ಅವರ ಪ್ರಧಾನಮಂತ್ರಿ ಇದ್ದಾಗ ನಾನು ಲೋಕಸಭಾ ಸದಸ್ಯನಾಗಿ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ.
ಏ ಯಾವ ಮಾತಾಡ
ಭಾಳ ತುಂಬ ಒಳ್ಳೆಯವರು ಅವರು. ಆದರೆ ಅಷ್ಟಂತ ಒಳ್ಳೆ ಮನುಷ್ಯನ ಯಾರ್ಯಾರೋ ಯಾವ್ಯಾವ ರೀತಿ ಬಳಸ್ಕೊಂಡ್ರು ಅನ್ನೋದು ನಿಮಗೂ ಗೊತ್ತದ, ಅದು ನಾವು ಇವತ್ತು ಹೇಳೋದು ಬೇಡ. ಭಾಳ ತುಂಬ ಸಜ್ಜನ, ಭಾಳ ಒಳ್ಳೆವ. ಈ ದೇಶಕ್ಕೆ ಒಂದು ಆರ್ಥಿಕ ನೀತಿಯ ಹಾದಿಯನ್ನು ಬಾಬಾ ಸಾಹೇಬರು ಹೆಂಗೆ ಹೆಂಗೆ ಸ್ವಾತಂತ್ರ್ಯ ಕಾಲದಲ್ಲಿ ಮಾಡಿದ್ರು, ಹಂಗೆ ಅಡಿಪಾಯ ಹಾಕಿದ್ರು ಭಾರತ ದೇಶಕ್ಕೆ. ಅಷ್ಟೇ ಅಲ್ಲ, ಬಿಡೀ ಜಗತ್ತಿನ ಜನಕ್ಕೆ ಎಷ್ಟೋ ಜನ ಅವರಿಗೆ ಗೌರವ ಕೊಟ್ಟು ಅವ್ರ ಸಲಹೆಯನ್ನು ಕೇಳ್ತಿರ್ತದೋ ಅಂಥ ಒಂದು ದೊಡ್ಡ ಮನುಷ್ಯ. ನಾನು ಒಂದೇ ಒಂದು ಸಣ್ಣದೊಂದು ಉದಾಹರಣೆ ಹೇಳ್ಬಿಡ್ತೀನಿ. ಅವರು ಪ್ರಧಾನಮಂತ್ರಿಯಾಗಿದ್ದಾಗ ನಮ್ಮ ಇಂಡಿನಲ್ಲಿ ಸುಮಾರು 76 ಹಳ್ಳಿಗಳು ಇಂಡಿ ತಾಲೂಕಿನಲ್ಲಿ ಕುಡಿಲಕ್ಕೆ ನೀರಿರಲಿಲ್ಲ. ನಾನು ಒಬ್ಬ ವಿರೋಧ ಪಕ್ಷ ಲೋಕಸಭಾ ಸದಸ್ಯ. ಇದನ್ನೆಲ್ಲ ನೋಡಿ ನೋಡಿ ನಾನು ಒಂದು ಲೆಟರ್ ಬರ್ಕೊಂಡು ಡೆಲ್ಲಿಗೆ ಹೋದೆ. ಡೆಲ್ಲಿಗೆ ಹೋದೆ, ಮುಂಜಾನೆ ಹೋದ ತಕ್ಷಣ ಫೋನ್ ಮಾಡಿದೆ ಪ್ರಧಾನಮಂತ್ರಿಗಳ ಮನೆಗಳಿಗೆ, ನನಗೆ ಅಪಾಯಿಂಟ್ಮೆಂಟ್ ಬೇಕು ಒಂದೆರಡು ನಿಮಿಷ ಅಂತ. ಆವಾಗ ಅವತ್ತೇ ಸಾಯಂಕಾಲ 4 ಗಂಟೆಗೆ ಅಪಾಯಿಂಟ್ಮೆಂಟ್ ಕೊಟ್ಟರು ನನಗೆ. ನಾನು ಪತ್ರ ತೊಗೊಂಡು ಹೋದೆ, ಇದು ಎಲ್ಲರೂ ಕೊಟ್ಟೆ ನೋಡಿ, 76 ಹಳ್ಳಿಗಳಿಗೆ ಕುಡಿಲಕ್ಕೆ ನೀರಿಲ್ಲ, ಭಯಂಕರ ತ್ರಾಸದ, ಇದಕ್ಕೆ ನೀವು ಒಂದು ಸ್ವಲ್ಪ ಅದು ಹಣ ಕೊಡಬೇಕು ಅಂತ ಪ್ರಸ್ತಾವನೆ ಬಂದದ ಏನಂದ್ರು. ಇಲ್ಲ, ಅದನ್ನು ಆಲ್ರೆಡಿ DPR minister ಹತ್ರ ಅದ ಅಂದಾಗ ನೋಡ್ರಿ, ಒಂದು ಆ ಲೆಟರ್ ನೋಡಿದ ತಕ್ಷಣ ಇಮಿಡಿಯೇಟ್ ಇದನ್ನು ಶಾಂಕ್ಷನ್ ಅಂತ ಹೇಳಿದ್ರು. ನಾ ಕಾಲು ಬಿದ್ದೆ ಅವತ್ತು. ಅಂಥ ದೊಡ್ಡ ಮನುಷ್ಯರೇ, ಪಕ್ಷ ಗಿಕ್ಷ ಅವ್ರು ಎಂತ ನೋಡಿದವರಲ್ಲ, ಭಾಳ ಭಾಳ ಎತ್ತರದ ಮನುಷ್ಯ ಅಂತ ಇಷ್ಟು ಮಾತ್ರ ನಾ ಹೇಳಲಿಕ್ಕೆ ಬಯಸ್ತೀನಪ್ಪ.
ಬಟ್ ನಿಮ್ ಪಕ್ಷದವರು ಬಹಳ ಅವ್ನ್ ಮೌನಿ ಬಾಬಾ ಅಂತ ಎಲ್ಲ ಅವಮಾನ ಮಾಡ್ಬಿಟ್ರೆ.
ನೋಡ್ರಿ, ಅವಮಾನ ಯಾವಾಗ ಮಾಡಿದ್ರು ಅದು ಹಿಂದೆ ಮಾಡಿದ್ರು ನೋಡ್ರಿ.
ಬಾತ್ರೂಮ್ನಾಗ ಕೋಟ್ ಹಾಕೊಂಡ್ ಜಳಕ ಮಾಡ್ತಾರೆ.
ರಾಜಕಾರಣ ನೋಡ್ರಿ, ರಾಜಕಾರಣದಾಗ ನನಗೂ ಬೈತಾರ, ನಿಮಗೂ ಬೈತಾರ, ಮತ್ತೊಬ್ಬರಿಗೂ ಬೈತಾರ, ಬೈದಿರಬಹುದು, ನಾ ಇಲ್ಲ ಅಂತ ಅನ್ನಂಗಿಲ್ಲ. ಆದ್ರೆ ಏನು ನಿಜವಾಗಿ ನೋಡ್ರಿ, ತೀರ್ ಹೋಗ್ಯಾರ, ಅದನ್ನೆಲ್ಲ ಮಾತಾಡೋದು ಬೇಡ, ಸಾಕು. ನಮಸ್ಕಾರ.
ಬಾತ್ರೂಮ್ನಾಗ ಕೋಟ್ ಹಾಕೊಂಡ್ ಜಳಕ ಮಾಡ್ತಾರೆ.
ಸರ್ ಅವ್ರಿಗೆ ಸರ್ ಅವ್ರಿಗೆ ಭಾರತ ರತ್ನ ಕೊಡ್ಬೇಕು ಅಂತೇಳಿ ಆಗ್ರಹ ಮಾಡ್ತಾ ಇದ್ದಾರೆ ಸರ್.
ಏ ಮರ ನಡಿ, ಸಾಕಿಲ್ಲ.
ಭಾರತ ರತ್ನ.
ಮನಮೋಹನ್
ಯಾರ್ರೀ, ನಾನೊಬ್ಬ ಮೆಂಬರ್ ಅಟ್ಟೆ
ಇಲ್ಲ, ನೀವು ಸಪೋರ್ಟ್ ಮಾಡ್ತೀರಾ?
ಇಲ್ಲ ಇಲ್ಲ, ನಿಮ್ಮ ಸರ್ಕಾರದಾಗ ಈಗ.
ಅಲ್ಲಂದ್ರೆ ಕೊಡ್ಬೇಕು, ಕೊಡ್ತಾರೆ ಅಂತಂದ್ರೆ ಸಪೋರ್ಟ್ ಮಾಡ್ತೇವೆ, ಅದಕ್ಕೇನ್ರಿ ಸಪೋರ್ಟ್ ಯಾಕೆ ಮಾಡಬಾರ್ದು? ಕೊಡ್ತಾರ್ರಿ, ಅವ್ರಿಗೆ ಕೊಡ್ತಾರೆ. ನನಗಾರ ಭಾರಿ ವಿಶ್ವಾಸ ಅದ, ಯಾಕಂದ್ರೆ ಅಂಥ ಮನುಷ್ಯ ಕೊಡೋದು ಇನ್ಯಾರು ಕೊಡ್ತಾರೆ?